ಸನ್ಮಾನ್ಯ ಪ್ರಧಾನಮಂತ್ರಿಗಳಾದಂತಹ ಮೋದಿರವರು ಇತ್ತೀಚೆಗಷ್ಟೇ karnataka ಕ್ಕೆ ಭೇಟಿಯನ್ನು ಕೊಟ್ಟಿದ್ದರು. ಆ ಸಂದರ್ಭದಲ್ಲಿ ನಡೆದಂತಹ ಒಬ್ಬ ಪ್ರಧಾನಿಯಾಗಿ ಅವರು ಜನತೆಗೆ ಮಾಡಿದಂತಹ ಅವಮಾನದ ಬಗ್ಗೆ ಒಂದೆರಡು ಮಾತುಗಳನ್ನು ಆಡಬೇಕು ಅಂತೇಳಿ ಇವತ್ತಿನ ದಿವಸ ನಾನು ನಿಮ್ಮ ಮುಂದೆ ಬಂದಿದ್ದೇನೆ. ಸನ್ಮಾನ್ಯ ಪ್ರಧಾನಮಂತ್ರಿಗಳಾದವರಿಗೆ ಬಳಸುವ ಶಬ್ದ, ಅವರ ಮಾತಿಗೆ ತೂಕ, ಒಂದು ಘನತೆ, ಗಾಂಭೀರ್ಯತೆ ಇರಬೇಕು. ಆದರೆ ಇವರು ಬಳಸ್ತಕ್ಕಂಥ ಶಬ್ದ ಹೇಗಿದೆ ನೋಡಿ, ನಮ್ಮ karnataka ಕ್ಕೆ ಕನ್ನಡ ಭಾಷೆಗೆ ಮಾಡತಕ್ಕಂಥ ಅವಮಾನ ಇವರು ಪ್ರಧಾನಮಂತ್ರಿಯಾಗಿ. ಲೂಟಿಕೋರರು, ಲೂಟಿ ಸರ್ಕಾರ. ಲೂಟಿ ಅಂದರೆ ಏನು? ಎಂಟು ಸಾವಿರ ಕೋಟಿಗಳಿಗಿಂತ ಹೆಚ್ಚಿನ ಬಾಂಡ್ಗಳನ್ನು ಖರೀದಿ ಮಾಡಿ BJP ಹೆಸರಿನಲ್ಲಿ ತೆಗೆದಿಟ್ಕೊಂಡಿರೋದು ಮರ್ಯಾದೆ ಹೋಗತಕ್ಕಂಥ ಕೆಲಸನ, ಇಲ್ಲ ಇವರು ಬಳಸ್ತಕ್ಕಂಥ ಶಬ್ದ ಮರ್ಯಾದೆ ಹೋಗತಕ್ಕಂಥದ್ದು ಅನ್ನತಕ್ಕಂಥದ್ದನ್ನು ಜನತೆ ತೀರ್ಮಾನ ಮಾಡಬೇಕಾಗಿದೆ ಇವತ್ತಿನ ದಿವಸ. ಇನ್ನೇನು ಕೆಲವೇ ದಿನಗಳಲ್ಲಿ ಸಂಸತ್ ಚುನಾವಣೆ ಬರ್ತಾ ಇದೆ. ಈ ಭಾರತೀಯ ಜನತಾ ಪಕ್ಷದವರು ಕುಡಿಯುವ ನೀರಿನ ಬಗ್ಗೆ ಒಂದು ಮಾತನ್ನು ಮಾತಾಡಲಿಲ್ಲ ಸನ್ಮಾನ್ಯ ಪ್ರಧಾನಮಂತ್ರಿಯವರು. ಬರದ ಬಗ್ಗೆ ಒಂದು ಮಾತನ್ನು ಮಾತಾಡಲಿಲ್ಲ. ಬರಕ್ಕೆ ಏನು ಸಹಾಯ ಮಾಡ್ತಾ ಇದ್ದೀವಿ ಕೇಂದ್ರದಿಂದ ಅನ್ನತಕ್ಕಂಥದ್ರ ಬಗ್ಗೆ ಮಾತಾಡಲಿಲ್ಲ. ನಾಲ್ಕು ಜನ ಮುಖ್ಯಮಂತ್ರಿಗಳು ತಯಾರಾಗ್ತಾ ಇದ್ದಾರೆ ಸ್ವಾಮಿ. ಬೇರೆ ಪಕ್ಷದಲ್ಲಿ ನಾಲ್ಕು ಅಲ್ದ ಇದ್ರೆ ನಲ್ವತ್ತು ಜನ ಮುಖ್ಯಮಂತ್ರಿಗಳನ್ನ ಮಾಡ್ತಾರೆ. ನೀವು ಮಾಡ್ತಾ ಇರ್ತಕ್ಕಂಥದ್ದು ಏನು ಜನತೆಗೆ? ನಿಮ್ಮ ಕೊಡುಗೆ ಏನು? ಒಬ್ಬ ಪ್ರಧಾನಮಂತ್ರಿಯಾಗಿ ಇ ಡಿ ರೈಡ್ ಮಾಡಿಸತಕ್ಕಂಥದ್ದು, ಆ ರೈಡ್ ಮಾಡೋದು ಇವತ್ತು ರೈಡ್ ಆಯಿತು ಅಂತ ಹೇಳಿದ್ರೆ ನಾಳೆ ಬೆಳಗ್ಗೆನೆ ಅವರು ಬಾಂಡ್ಗಳು ತಗೊಳ್ಳೋದು, ಭಾರತೀಯ ಜನತಾ ಪಕ್ಷಕ್ಕೆ ಬಾಂಡ್ಗಳ ಮುಖಾಂತರ ಹಣ ಒದಗಿಸಿಕೊಡೋದು, ಬೇರೆ ಯಾವುದೋ ಹೆಸರಿನಲ್ಲಿ ರೈಡ್ ಮಾಡಿಸೋದು, ಆ ರೈಡ್ ಮಾಡಿದ ಬಂದಿದ್ದಲ್ಲಿ ದುಡ್ಡ BJP ಬಾಂಡ್ ತಗೊಳ್ಳೋದು, ಗುತ್ತಿಗೆ ಕೊಡೋದು. ಬರೀ karnataka ದಲ್ಲಿ ನಾವು ನೋಡಿದಾಗೆ ನಲವತ್ತು ಪರ್ಸೆಂಟ್ ಕಮಿಷನ್ ತಗೊಂಡು BJP ಸರ್ಕಾರ ಹತ್ತೊಂಬತ್ತು ಜನ ಗುತ್ತಿಗೆದಾರರು ಆತ್ಮಹತ್ಯೆ ಮಾಡಿಕೊಂಡ್ರು. ಬರೀ ಬಿ ಬಿ ಎಂ ಪಿನಲ್ಲೇ ನೆನ್ನೆ ಕಡಿಮೆ ಅಂತ ಹೇಳಿದ್ರೆ ಏಳೆಂಟು ಜನ ಆತ್ಮಹತ್ಯೆ ಮಾಡಿಕೊಂಡ್ರು. ಅದ್ರ ಬಗ್ಗೆ ಚಕಾರ ಎತ್ತಲ್ಲ. ಅದಕ್ಕೆ ಹಣಕಾಸು ಹೊಂದಿಸ್ ಕೆಲ್ ಮಾಡಿರ್ತಕ್ಕಂಥ ಕೆಲಸ ಕಾರ್ಯಗಳಿಗೆ ಹಣಕಾಸು ಹೊಂದಿರತಕ್ಕಂಥದ್ರ ಬಗ್ಗೆ ಮಾತಾಡಲ್ಲ. ಮೊದಲು ಪ್ರಧಾನಮಂತ್ರಿಗಳಾದ ತಮಗೆ ಕೈ ಮುಗಿದು ಕೇಳ್ಕೊಳ್ತಕ್ಕಂಥದ್ದು, ತಮ್ಮ ಭಾಷಾ ಪರಿಜ್ಞಾನವನ್ನು ಸರಿಪಡಿಸಿಕೊಳ್ಳಿ. ಒಂದು ಶಾಲೆ ಮಕ್ಕಳು ಕೆಟ್ಟದಾಗಿ ಮಾತಾಡಿದ್ರೆ ನಾವು ಕಪಾಳಕ್ಕೆ ಹೊಡೆದು ಹೇಳ್ಕೊಡ್ತೀವಿ, ನೀವು ನಮ್ಮ ದೇಶದ ಅತ್ಯುನ್ನತವಾದಂಥ ವ್ಯಕ್ತಿ ಅಂತ ನಾವು ಭಾವಿಸಿರ್ತಕ್ಕಂಥದ್ದು. ದೇಶನೂ ನಿಮ್ಮನ್ನ ಪ್ರಧಾನಿ ಅಂತ ಒಪ್ಕೊಂಡು ಪ್ರಧಾನಿ ಪಟ್ಟ ಕೊಟ್ಟಿದೆ. ನಿಮ್ಮ ಘನತೆಗೆ ತಕ್ಕ ಹಾಗೆ ಮಾತನಾಡ್ತಕ್ಕಂಥದ್ದನ್ನು ಮೊದಲು ಕಲಿಯಿರಿ. ಎರಡನೇದಾಗಿ ಮೇಕೆದಾಟು. ಮೇಕೆದಾಟು ಯೋಜನೆಗೆ ನೀವು ನಿಮ್ಮಿಂದ ಏನು ಸಹಾಯನೂ ಆಗಲಿಲ್ಲ ಕೇಂದ್ರ ಸರ್ಕಾರದಿಂದ. ಇವತ್ತಿನ ದಿವಸ ಒಂದು ಎರಡು ದಿವಸಕ್ಕೆ ಮುಂಚೆ ನಿಮ್ಮ ಚೇಲಾಗಳು ಕೆಲವರು ಭಾರತೀಯ ಜನತಾ ಪಕ್ಷದವರು, ಮಾಜಿ ಸಂಸದರು, ಮಾಜಿ ಮಂತ್ರಿಗಳು ಎಲ್ಲ ಸೇರಿ ಒಂದು ಸಣ್ಣ ಗಲಾಟೆನಲ್ಲಿ ಯಾವುದ್ರಲ್ಲ ಹೋಗಿ ಹನುಮಾನ್ ಚಾಲೀಸ ಹೇಳಿದ್ದಕ್ಕೆ ಗಲಾಟೆ ಆಗೋಯ್ತು ಅಂದ್ಬಿಟ್ರು. ಹನುಮಂತನ ಹೆಸರನ್ನೇ ಯಾಕ್ರಿ ತೆಗಿತೀರ ನೀವು? ನಿಮ್ಮಂಥ ಅಯೋಗ್ಯರು ಯಾರಾದರೂ ಇದ್ದರೆ ಅದು ಭಾರತೀಯ ಜನತಾ ಪಕ್ಷದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥವ್ರು ಮಾತ್ರ ಅನ್ನತಕ್ಕಂಥದ್ದನ್ನು ನಿರೂಪಣೆ ಮಾಡ್ತಾ ಇದ್ದಾರೆ ನಿಮ್ಮ ಚೇಲಾಗಳು ಇವತ್ತಿನ ದಿವಸ. ತಾವು ಒಬ್ಬ ಪ್ರಧಾನಮಂತ್ರಿಯಾಗಿ ಬಾಂಡ್ ಹೆಸರಿನಲ್ಲಿ ಸುಲಿಗೆ ಮಾಡಿದಿರ್ತಕ್ಕಂಥದ್ದು. ಸುಪ್ರೀಂ ಕೋರ್ಟ್ ಇವತ್ತಿನ ದಿವಸ ಚೀಮಾರಿ ಹಾಕಿದೆ ತಮಗೆ. ತಲೆ ತಗ್ಗಿಸ್ತಕ್ಕಂಥ ಕೆಲಸ ಬರೀ ನಮ್ಮ ದೇಶದಲ್ಲಲ್ಲ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ತಲೆ ತಗ್ಗಿಸ್ತಕ್ಕಂಥ ಕೆಲಸವನ್ನು ತಾವು ಮಾಡಿದ್ದೀರಾ ಇವತ್ತು.
ಹೆಣ್ಣು ಮಕ್ಕಳಿಗೆ karnataka ದಲ್ಲಿ Congress ಸರ್ಕಾರ ಪಂಚ ಗ್ಯಾರಂಟಿಗಳ ಮುಖಾಂತರ ಹೆಣ್ಣು ಮಕ್ಕಳಿಗೆ ಎಷ್ಟೋ ಎಷ್ಟೋ ಸಹಾಯ ಮಾಡೋಣ ಅಂತ ಮಾಡ್ತಾ ಇದ್ರೆ ನೂರಕ್ಕೆ ಇಬ್ಬರಿಗೆ ಬರ್ತಾ ಇದೆ ಅಂತ ಹೇಳ್ತೀರಾ. ಬನ್ನಿರಿ, ಧರ್ಮಸ್ಥಳ, ಕುಕ್ಕೆ ಸುಬ್ರಹ್ಮಣ್ಯ, ಮಂತ್ರಾಲಯ, ನಮ್ಮ ರಾಜ್ಯದಲ್ಲಿ ಎಲ್ಲೆಲ್ಲಿ ದೇವಸ್ಥಾನಗಳಿದೆ, ಎಲ್ಲೆಲ್ಲಿ ಟೂರಿಸಂ ಪ್ಲೇಸಸ್ ಇದೆ, ಹೆಸರಾಂತ ದೇವಸ್ಥಾನಗಳಿದೆ, ಒಂದು ಸತಿ ತಾವು ದಯಮಾಡಿ ತಾವು ತಮ್ಮ ಚೇಲಾಗಳ ಮುಖಾಂತರ ಆಗಲಿ ತಾವಾಗಲಿ ಬಂದು ಒಂದು ವಿಸಿಟ್ ಕೊಟ್ಟು ನೋಡಿ. ಪ್ರತಿ ಗ್ರಾಮಗಳಲ್ಲಿ ಪ್ರತಿ ಹಂತದಲ್ಲೂ ಹೆಣ್ಮಕ್ಳು ಎಷ್ಟೋ ಧನ್ಯರಾಗಿದ್ದಾರೆ. ಯಾವ ಜನೋಪಕಾರಿ ಕೆಲಸಗಳು ಮಾಡತಕ್ಕಂಥದ್ದನ್ನು ದಯಮಾಡಿ ಕಲಿಬೇಕು ತಾವು ಅಂತ ಹೇಳಿ ತಮ್ಮಲ್ಲಿ ವಿನಮ್ರತೆಯಿಂದ ಕೇಳಿಕೊಂಡು ತಮ್ಮ ಭಾಷಾ ಪರಿಜ್ಞಾನವನ್ನು ಸರಿಪಡಿಸಿಕೊಳ್ಳುವಂತೆ ಮತ್ತೊಮ್ಮೆ ವಿನಂತಿ ಮಾಡಿಕೊಂಡು, ಈ ಬರೋ ಸಂಸತ್ ಚುನಾವಣೆಯಲ್ಲಿ karnataka ದ ಸಮಸ್ತ ಜನತೆಯನ್ನು Congress ಪಕ್ಷಕ್ಕೆ ಸಹಾಯ ಮಾಡಬೇಕು, Congress ಪಕ್ಷದ ಪರವಾಗಿ ಓಟನ್ನು ಮಾಡಬೇಕು.